ಇವರು ನಮ್ಮ NEP ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತೆಗೆದು SEP ಅಂತ ಮಾಡ್ತಾ ಇದ್ದಾರೆ. ನಾ ಇಷ್ಟೇ ಮಧು ಬಂಗಾರಪ್ಪ ಅವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಭಾಳ ದಿವಸ ಇರುವುದಿಲ್ಲ. ಇನ್ನು 3-4 ಲೋಕಸಭೆ ಆಗೋಣ ನಿಮ್ಮದು ಸರ್ಕಾರ ಬೀಳುದು ಗಚ್ಚಿತ. ಮತ್ತು ನಾವು ಈ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿನೇ ಜಾರಿ ಮಾಡ್ತೀವಿ. ನೀವೇನೇ ಹಿಂದೂ ವಿರೋಧಿ ಯಾವುದೇ ಪಠ್ಯ ಪುಸ್ತಕದಲ್ಲಿ ಸೇರಿಸಿದ್ರು ನಾವು ಎಲ್ಲಾನು ತೆಗೆದು ಹಾಕಿ ನಿಜವಾದಂಥ ರಾಷ್ಟ್ರೀಯ ನೀತಿ ಏನದ, ರಾಷ್ಟ್ರೀಯ ಶಿಕ್ಷಣ ನೀತಿ ಅದನ್ನೇ ಜಾರಿ ಮಾಡ್ತೀವಿ. ಮಧು ಬಂಗಾರಪ್ಪನವ್ರು ದುಡುಕಬಾರ್ದು. ಪಾಪ ಲೋಕಸಭೆ ಆಗುವವರೆಗೆ ಅವ್ರದ್ದು ಎಲ್ಲಾರ್ದು ಕುರ್ಚಿ ಇರ್ತದೆ. ಲೋಕಸಭೆ ನಂತರ BJP ಸರ್ಕಾರನೇ ರಾಜ್ಯದಾಗ ಬರ್ತದೆ.
ಯತ್ನಾಳ್ ಅವರಿಗೆ ಮಾಡೋ ಕೆಲಸ ಇಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡು ಜ್ಯೋತಿಷ ಹೇಳಕ್ ಹೇಳ್ರಿ. ಅಲ್ಲಿ ಜ್ಯೋತಿಷ ಬಹಳ ಜನ ಕೇಳ್ತಾರೆ.
ಸಿದ್ಧತೆ ಮಾಡ್ಕೊಳ್ತಾ ಕಾಂಗ್ರೆಸ್ ಅಂತ ಅಸಮಾಧಾನ.
ಅಲ್ಲ, ನಾವೆಲ್ಲ ಮಾಡ್ಕೊಳ್ತಾ ಇದೀವಿ. ಸ್ವಲ್ಪ ಬೇಗ ತಗೊಳ್ಳೋದು ಒಳ್ಳೇದು, ಅದನ್ನ ತಗೊಳ್ತೀವಿ, ಏನ್ ತೊಂದ್ರೆ ಇಲ್ಲ. ಪಕ್ಷ ತೀರ್ಮಾನ ಮಾಡುತ್ತೆ ಅದನ್ನ. ನಾವು ನಮ್ಮ ಪಕ್ಷದೊಳಗೆ ನಾನು ಇವತ್ತು ಮಿನಿಸ್ಟರ್ ಆಗಿದ್ದೀನಿ, ಇವ್ರು ಅಧ್ಯಕ್ಷ ಆಗಿದ್ದಾರೆ, ಇವ್ರು ಮುಂದೆ ಮತ್ತೆ ನಾನು ಬದಲಾವಣೆ ಆಗ್ತದೆ, ಅದೆಲ್ಲ ನಾವು ತೀರ್ಮಾನ ಮಾಡೋದು ಹೈಕಮಾಂಡ್ ಅವರು. ಸೊ ಯಾರು ಸೀಟ್ ಕೊಡ್ತಾರೆ ಇಲ್ಲ ಅನ್ನೋದೆಲ್ಲ ಇದು. ಆದ್ರೆ ಒಂದು ತಿಳ್ಕೊಳ್ಳಿ, ಗೆಲ್ತಕ್ಕಂತ ಕ್ಯಾಂಡಿಡೇಟ್ಗೆ ಪಕ್ಷ ಕೊಡುತ್ತೆ. 100ಕ್ಕೆ 100 ಶಿವಮೊಗ್ಗ ಲೋಕಸಭೆ ಬೇರೆಯವ್ರ ಜೊತೆಲೂ ಕೂಡ ಇದ್ದು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕೂಡ ತಗೊಳ್ತೀವಿ. ನೆಕ್ಸ್ಟ್.
ಸರ್, ಈಗ ನಿಮ್ಮ ಗ್ಯಾರಂಟಿ ವಿಚಾರ, ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ನೀವು ವಿಚಾರ ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಇವತ್ತು ವರುಣಾದಲ್ಲಿ ಸಿದ್ದರಾಮಯ್ಯ ವರುಣಾದಲ್ಲಿ ಅವ್ರ ಮಗನ ಹೋಗ್ಲಿಕ್ಕೆ ಅವ್ರ ಗ್ರಾಮದಲ್ಲಿ ಬಿಟ್ಟಿಲ್ಲ.
ನೋಡಿ ನೋಡಿ, ಒಂದ್ ನಿಮಿಷ. ಇಲ್ಲ, ಸಿ, that is ಯಾವ್ದೋ ಒಂದು ಪೊಲಿಟಿಕಲ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾರೆ.
ಯಾವುದೇ
No, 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 no. ಅದಕ್ಕೆ ಉತ್ತರ ಕೊಡ್ತೀನಿ ನಿಮಗೆ. ಈಗ ನಮ್ಮ ಇಲಾಖೆಗೆ, ನನ್ನ ಇಲಾಖೆಗೆ ಗ್ಯಾರಂಟಿನ ಬರ್ಬಾದಾಗೋದಾದ್ರೆ ಕೊಡೋದು ಒಂದು ಮೊಟ್ಟೆ 8ನೇ ಕ್ಲಾಸ್ ವರ್ಗು. ಯಾಕೆ ಎರಡು ಮೊಟ್ಟೆ ಕೊಡ್ತೀವಿ? ಒಂದೇ ಕೊಡ್ಬೇಕಾಗಿತ್ತು. ಒಂದು ಮೊಟ್ಟೆ ಜಾಸ್ತಿ ಮಾಡಿದ್ರೆ 130 ಕೋಟಿ, 130 ಕೋಟಿ ನಮಗೆ ಲಯಬಿಲಿಟಿ ಬರೋದು. ಅದ್ರ ಜೊತೆಗೆ NEET training, one more thing, NEET training ಕೊಡ್ತಾ ಇದೀವಿ ಈಗ. SSLC ಆದ್ಮೇಲೆ ಏನೋ ಈ ಹೈಯರ್ ಸ್ಟಡೀಸಿಗೆಲ್ಲ ಹೋಗ್ತಿರಲ್ಲ, ಅದಕ್ಕೆ ನಾವು ದುಡ್ಡು ಇಟ್ಬಿಟ್ಟಿದೀವಿ. ಅದನ್ನ ನಿಲ್ಸ್ಬೇಕಾಗಿತ್ತು. ಹೊಸದು ಇದು ಕಾರ್ಯಕ್ರಮ ಯಾಕೆ? ಪ್ಲಸ್ ಇದೆಲ್ಲ ಸೇರಿ ಒಂದು ತಿಳ್ಕೊಳ್ಳಿ, ಹೋದ್ ಸತಿ 37,400 ಕೋಟಿ ಏನೋ ನನ್ನ ಇಲಾಖೆ 37,400 ಕೋಟಿ. ಈ ಸತಿ ನನ್ನ ಬಜೆಟ್ ಎಷ್ಟು? 44,400 ಕೋಟಿ. ಅದು ಪ್ರೋಗ್ರೆಸ್ ಅಲ್ಲಲ್ರಿ? ಆಮೇಲೆ ಈ ಗ್ಯಾರಂಟಿಗಳಿಗೆ ಅನುದಾನ ಯಾವಾಗ್ಲೂ ಅಷ್ಟೇ ಶೇಖರಣೆ ಮಾಡಿ, ಆಮೇಲೆ ಹಿಂದಿನ ಸರ್ಕಾರದವರು ಎಲ್ಲ ಲಯಬಿಲಿಟಿ ಇಟ್ಟಾರೆ. ಎಷ್ಟು ಅವ್ರು ಬಿಲ್ ಕಟ್ಟೋದೇ ಆಗೋಗ್ಬಿಡುತ್ತೆ, 8,500.